ಪಶ್ಚಿಮದಲ್ಲಿ ರೋಡ್ ಇದೆ ಅಂತ ತಿಳ್ಕೊಳ್ಳಿ. ಪಶ್ಚಿಮ ಅತಿ ಉತ್ತಮ, ನಾನು ಹೇಳ್ತಾ ಇರೋದು ಉತ್ತಮದಲ್ಲಿ ಉತ್ತಮ. ಪಶ್ಚಿಮಕ್ಕೆ ನೀಚ ಯಾವುದು, ಉಚ್ಚ ಯಾವುದು? ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ, ಪಶ್ಚಿಮ ನೈಋತ್ಯ ನೀಚ ಸ್ಥಾನ. ಕ್ಲಿಯರ್? ಹಾಗೆ ನಾವು ಮಾಡ್ತೀವಿ, ಪಶ್ಚಿಮ ನೈಋತ್ಯದಲ್ಲಿ ಒಂದು ಸ್ಟೇರ್ ಕೇಸ್ ಇಡಿ, ಇದು ಅತಿ ಅತಿ ಉತ್ತಮ, ಅತಿ ಉತ್ತಮ. ಆವಾಗ ನಾವೇನ್ ಮಾಡ್ತೀವಿ, ಇದು ಬ್ಲಾಕ್ ಆಗಿದೆ ನೋಡಿ ನೈಋತ್ಯ, ಈ ಬ್ಲಾಕೇಜಸ್ ಅನ್ನ ನಾವು ಓಪನ್ ಮಾಡಬೇಕು. ಈಗ ಗೊತ್ತಾಯ್ತಲ್ಲ? ಓಪನ್ ಮಾಡಿದಾಗ ನಾವು ಇಲ್ಲಿ ಮಾತ್ರ ಆಂಟಿ ಕ್ಲಾಕ್ ವೈಸು ಹತ್ತಬೇಕು. ಈಗ ಬಂದು ಈಗ ಬಂದು ಈಗ ಹೋಗ್ಬೇಕು. ಆವಾಗ ಇದ್ರ ಕೆಳಗಡೆ ನಡ್ಕೊಂಡು ಬಂದು ಹೊರಗಡೆ ಬಂದು ಈಗ ಹೋಗ್ಬೇಕು, ಹೀಗೆ ಬಂದು ಹೀಗೆ ಹೋಗ್ಬೇಕು. ಓಪನ್ ಆಯ್ತಲ್ವಾ? ಓಪನ್ ಆಯ್ತು. ಈಗ ಇದೇ ತರನೇ ಸೌತಲ್ಲಿ ರೋಡ್ ಇದ್ದಾಗ ನಮಗೆ ಈ ರೀತಿ ದಕ್ಷಿಣದಲ್ಲಿ ರೋಡ್ ಇದ್ರೆ ದಕ್ಷಿಣ ನೈಋತ್ಯದಲ್ಲಿ ಮೆಟ್ಲಾಕ್ಬೇಕು. ಈ ಗೋಡೆ ಇದೆಯಲ್ಲ, ಗೋಡೆ ಪಕ್ಕದಲ್ಲಿ ಇರೋ ನೀವು ಓಪನ್ ಮಾಡಬೇಕು, ಗೋಡೆ ಪಕ್ಕದಲ್ಲಿ ಓಪನ್ ಮಾಡಬೇಕು. ಆವಾಗ ಇದು ಕ್ಲಾಕ್ ವೈಸ್ ಬರಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, ಆರೋ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಕ್ಲಾಕ್ ವೈಸೇ ಹತ್ತಬೇಕು. ಆವಾಗ ಗೋಡೆ ಪಕ್ಕದಲ್ಲಿ ಸಂಧಿ ಇರುತ್ತೆ. ಇವಾಗ ನಿಮ್ಮ ಮನೆಯನ್ನ ಹೇಗಾದ್ರೂ ಆಗಿ ಸುತ್ತಾಕ್ಬೋದು, ಮೆಟ್ಲು ಆಗ್ಬೋದು, ಸುತ್ತು ಆಗ್ಬೋದು. ಇದು ಉತ್ತಮದಲ್ಲಿ ಅತಿ ಉತ್ತಮ. ಮೆಟ್ಲು ನಾವೇನ್ ಮಾಡ್ತೀವಿ, ಎಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಲ್ಲೇ ಎಂಡ್ ಮಾಡಬೇಕು. ಅದು ಉತ್ತಮದಲ್ಲಿ ಉತ್ತಮ, ರೈಟ್? ಈ ರೀತಿ ಎಲ್ಲೇ ಆಗಲಿ ಮನೆಗೆ ಬ್ಲಾಕೇಜಸ್ಸು, ಕಾರ್ನರ್ಸು ಬ್ಲಾಕ್ ಆಗಬಾರ್ದು, ಕಟ್ ಆಗಬಾರ್ದು. ಅರ್ಥ ಮಾಡ್ಕೊಂಡ್ರೆ ನಾನು ಹೇಳ್ತಾ ಇದ್ದೀನಿ. ಇದು ಪಂಚಭೂತಗಳು ಸಂಬಂಧಪಟ್ಟಿರೋದು. ಪಂಚಭೂತಗಳಂದ್ರೆ ಏನು? 4 ಮೂಲೆಗಳು ಪ್ಲಸ್ ಬ್ರಹ್ಮಸ್ಥಾನ ಅಂತ. ಓಕೆ, ಈ ಪಂಚಭೂತಗಳು ಸಂಬಂಧಪಟ್ಟಂಗೆ ನಾವೇನಾದ್ರು ಬ್ಲಾಕ್ ಮಾಡ್ಕೊಂಡ್ರೆ ಆ ಎಫೆಕ್ಟು ನೀವು ಕಣ್ಣಾರ ನೋಡ್ತೀರಾ. ಈಗ ಅರ್ಥ ಆಯ್ತಲ್ಲ?